ಐದು ಗಂಟೆಗಳ ಕಾಲ ಏನು ದಿಗ್ಬಂಧನದಲ್ಲಿಟ್ಟಿದ್ರು, ಆ ಕುರಿತಂತೆ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಇಬ್ರು, ಚಂದು ಪಾಟೀಲ್ರು ಮತ್ತೆ ನಮ್ಮ ಅಶೋಕ್ ಅವರು, ನಮ್ಮ ಇಬ್ರು ಶಾಸಕರು, ನಮ್ಮ ನಾಲ್ಕು ಜನ ಶಾಸಕರು, ನಮ್ಮ ಬಸವರಾಜ್ ಮತ್ತಿಮೋಡ್ ಅವರು, ನಮ್ಮ ಶಶೀಲ್ ನಮೋಶಿ ಅವರು, ಬಿ ಜಿ ಪಾಟೀಲ್ ಅವರು ಮತ್ತು ನಮ್ಮ ಅವಿನಾಶ್ ಜಾಧವ್ ಅವರು, ಈಗ ನಮ್ಮ ವಲ್ಯಾಪುರಿ ಅವರು ಬರ್ತಾರೆ. ನಮ್ಮ ಮಾಜಿ ಶಾಸಕರಾಗಿರುವಂಥ ಅಪ್ಪುಗೌಡ್ರು, ರಾಜ್ಕುಮಾರ್ ಪಾಟೀಲ್ರು, ನಮ್ಮ ಅಮರ್ನಾಥ್ ಪಾಟೀಲ್ರು ಮತ್ತೆ ನಮ್ಮ ಆ, ಸುಭಾಷ್ ಗುತ್ತೇದಾರ್ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಜೊತೆನಲ್ಲಿ ನಮ್ಮ ಅವಣ್ಣ ಮೇಕೇರಿ ಮತ್ತೆ ನಿತಿನ್ ಗುತ್ತೇದಾರ್ ಅವರು, ನಮ್ಮ ಅಮರ್ನಾಥ್ ಪಾಟೀಲ್ರು ಮಾಜಿ ಶಾಸಕರು, ನಮ್ಮ ಎಸ್ ಸಿ ಮೋರ್ಚಾದ ಜನರಲ್ ಸೆಕ್ರೆಟರಿ ರಾಜ್ಯ ಮಹೇಶ್ ಅಲ್ಲ ಸಾರಿ ಮಹೇಂದ್ರ ಕೌತಾಳ್ ಅವರು ಕೂಡ ಇದ್ದಾರೆ. ಈ ಒಂದು ನಮ್ಮ ಶಿವರಾಜ್ ಪಾಟೀಲ್ ರದ್ದೆವಾಡಿಗೆ ಅವರು ಕೂಡ ಇದ್ದಾರೆ. ಈ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲ ಮಾಧ್ಯಮ ಮಿತ್ರರನ್ನ ಆತ್ಮೀಯವಾಗಿರುವಂತ ಸ್ವಾಗತವನ್ನ ಬಯಸ್ತೇನೆ. ಆತ್ಮೀಯರೇ, ಅತ್ಯಂತ ನಾಚಿಕೆಗೇಡಿನ ಸಂಗತಿ ಏನಪ್ಪಾ ಅಂತಂದ್ರೆ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಕಂಡು ಕೇಳರಿಯದ ಒಂದು ಘಟನೆ ಕಲಬುರಗಿ ಜಿಲ್ಲೆಯ ಚಿತಾಪುರದಲ್ಲಿ ನಡೀತು. ವೆರಿ ಪ್ಯಾಥೆಟಿಕಲಿ, ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ. ಅಂಬೇಡ್ಕರ್ ಅಂತ ಹೇಳಿ ಅಂಬೇಡ್ಕರ್ ಪುಸ್ತಕವನ್ನ ಇಟ್ಕೊಂಡು ಇಡೀ ದೇಶದಾದ್ಯಂತ ತಿರುಗಾಡ್ತಾ ಇರ್ತಕ್ಕಂಥ ಮತ್ತು ಸ್ವಾತಂತ್ರ್ಯ ಪೂರ್ವದಿಂದ ನಮ್ಮ ಪಾರ್ಟಿ ಇದೆ ಮತ್ತು ಬಹಳಷ್ಟುಗಳ ಬಹಳಷ್ಟು ವರ್ಷಗಳ ಕಾಲ ಈ ದೇಶವನ್ನ ಆಳದಂತ, ಈ ರಾಜ್ಯವನ್ನ ಆಳದಂತ ಮತ್ತು ಬಹಳ ದೀರ್ಘಕಾಲ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಪಕ್ಷವನ್ನ ನಡೆಸಿ ಶಾಸಕರಾಗಿ, ಮಂತ್ರಿಯಾಗಿ, All India A I C C president ಆಗಿ ಈ ಜಿಲ್ಲೆನಲ್ಲಿ ಆ, ಇರ್ತಕ್ಕಂಥ ನಮ್ಮ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಕ್ಷೇತ್ರ ಚಿತ್ತಾಪುರ. ಅಲ್ಲಿ ಇಡೀ ರಾಜ್ಯವೇ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೀತು. ಬಹಳ ನೋವಿನಿಂದ ಹೇಳ್ತಾ ಇದ್ದೆ.
ಏನ್ ತಪ್ಪು ಮಾಡಿದ್ರು ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿಯವರು? ಯಾವ ತಪ್ಪಿಗೋಸ್ಕರ ಆ ಶಿಕ್ಷೆಯನ್ನ ಕೊಟ್ರಲ್ಲಿ? ತಿರಂಗ ಜಾಥವನ್ನ ಮಾಡಬಾರ್ದ? ತಿರಂಗ ಜಾಥ ಮಾಡೋದ್ ತಪ್ಪ? ತಿರಂಗ ಜಾಥವನ್ನ ಅಟೆಂಡ್ ಮಾಡಬಾರ್ದು ಅಟ್ ಎನಿ ಕಾಸ್ಟ್ ಚಿತ್ತಾಪುರದಲ್ಲಿ ಅಂಥೇಳಿ ತಿರಂಗ ಜಾಥಕ್ಕೆ ಅಟೆಂಡ್ ಆಗಬಾರ್ದು ಮತ್ತು ಅಲ್ಲಿ ಭಾಷಣವನ್ನ ಮಾಡಬಾರ್ದು ಅಂಥೇಳಿ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಬೈದಿದ್ದಾರೆ. ಆ ಬೈದಿದ್ದಾರೆ ಅನ್ನುವಂಥ ಶಬ್ದ ಇಟ್ಕೊಂಡು ಚಿತ್ತಾಪುರದ ಗೆಸ್ಟ್ ಹೌಸ್ನಲ್ಲಿ, ಸರ್ಕ್ಯೂಟ್ ಹೌಸ್ನಲ್ಲಿ ಐದು ಗಂಟೆಗಳ ಕಾಲ ದಿಗ್ಬಂಧನದಲ್ಲಿ ಇಟ್ಟರು. ದಿಗ್ಬಂಧನದಲ್ಲಿ ಇಡೋದಕ್ಕೆ ಬಹಳ ಮುಖ್ಯವಾಗಿರುವ ಕಾರಣ ಇವರು ಬೈದಿದ್ದಾರೆ ನಮಗೆ. ನೀವು ಸಾಕಷ್ಟು ಬೈದಿದ್ದೀರಿ, ನಮ್ಮ ಪ್ರಧಾನಮಂತ್ರಿಗೆ ಬೈದಿದ್ದೀರಿ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಬೈದಿದ್ದೀರಿ, ನಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಬೈದಿದ್ದೀರಿ. ನಿಮ್ಮಷ್ಟು ಯಾರು ಬೈದಿಲ್ಲ. ಮತ್ತು ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇರ್ತಕ್ಕಂಥ, ಸಂವಿಧಾನ ಅಂತ ಹೇಳ್ತಾ ಇರ್ತಕ್ಕಂಥ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ ಇರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ನಾಚಿಕೆ ಆಗೋ ರೀತಿನಲ್ಲಿ ಕಪ್ಪು ಮಸಿಯನ್ನ ಬಳಿದಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು. ಪ್ರಿಯಾಂಕ ಖರ್ಗೆ ಅವರು ಆ ಒಂದು ಇಪ್ಪತ್ತಿಪ್ಪತ್ತೈದು ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರನ್ನ ಆ ಒಂದು ಸರ್ಕ್ಯೂಟ್ ಹೌಸ್ ನಲ್ಲಿ ಬಿಟ್ಟು ಇವರು ಒಳಗಡೆ ಮುಖ ತೊಳ್ಕೊಂಬರೋದಕ್ಕೆ ಹೋಗಂತ ಸಂದರ್ಭದಲ್ಲಿ ಹೊರಗಡೆಯಿಂದ ಲಾಕ್ ಮಾಡಿ ಗೃಹ ಏನು ಸರ್ಕ್ಯೂಟ್ ಹೌಸ್ ನಲ್ಲಿ ದಿಗ್ಬಂಧನದಲ್ಲಿ ಇಟ್ಟರು. ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ಆದ್ರಿಂದ ಏನು ನಮ್ಮ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿಯವರು, ಅವರು ಕೂಡ ಎಸ್ ಸಿ ಸಮುದಾಯದವರು, ಏನು ಸ್ವಜಾತಿಯವರು. ಅಟ್ಲೀಸ್ಟ್ ಅದಕ್ಕಾದ್ರೂ ಕೂಡ ಅವರು ಇಷ್ಟೊಂದು ದೊಡ್ಡ ಮಟ್ಟದ ಶಿಕ್ಷೆಯನ್ನ ತಪ್ಪಿಸ್ಬೋದಾಗಿತ್ತು. ಪೊಲೀಸರಂತೂ ಕೂಡ ನಿಸ್ಸಹಾಯಕರು. ಒಂದು ರೀತಿಯಲ್ಲಿ ಪ್ರಿಯಾಂಕ ಖರ್ಗೆ ಅವರ ಕಾಲಾಳುಗಳಾಗ್ಬಿಟ್ಟಿದ್ದಾರೆ. ಅವರ ಅಣತಿಯಂತೆ ನಡೀತಾರೆ ಪೊಲೀಸರು. ಆ ರೀತಿ ಪ್ರಿಯಾಂಕ ಖರ್ಗೆ ಅವರು ನಡ್ಕೊಳ್ತಾ ಇದ್ದಾರೆ. ಒಂದ್ ರೀತಿ ಸರ್ವಾಧಿಕಾರಿಯಿಂದ ಮೆರಿತಾ ಇದ್ದಾರೆ. ನಾನು ಬಹಳ ವಿವೇಚನೆಯಿಂದ ಈ ಶಬ್ದವನ್ನ ಹೇಳ್ತಾ ಇದ್ದೇನೆ. ಸರ್ವಾಧಿಕಾರಿಯಂತೆ ಮೆರಿತಾ ಇದ್ದಾರೆ ಪ್ರಿಯಾಂಕ ಖರ್ಗೆ ಅವರು.
ಮತ್ತು ಮ್ಯಾನ್ ಹ್ಯಾಂಡ್ಲ್ ಕೂಡ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ. ಉದಾಹರಣೆಗೆ ನಮ್ಮ ಅಂಬಾರಾಯ ಅಷ್ಟಗಿ, ನಮ್ಮ ಎಕ್ಸ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಮತ್ತೆ ಅವರ ತಮ್ಮ ನಮ್ಮ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಲ್ಲ ಶಿವು ಅಷ್ಟಗಿ, ಕಾರ್ಯ ನಮ್ಮ ಎಸ್ ಸಿ ಮೋರ್ಚಾದ ಕಾರ್ಯದರ್ಶಿ ಶಿವಕುಮಾರ್ ಅಷ್ಟಗಿ, ಅವರಿಬ್ಬರಿಗೂ ಕೂಡ ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ, ಹೊಡೆದಿದ್ದಾರೆ. ಮತ್ತು ಪೊಲೀಸರು ಆ ಕಾರ್ಯಕರ್ತರನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಳ ಹೊರಗಡೆ ಕಳಿಸಿ ಸರ್ಕ್ಯೂಟ್ ಹೌಸ್ನಿಂದ ನಮ್ಮ ಜ ತಿರಂಗ ಜಾತಿ ಜಾಥಾದಲ್ಲಿ ಅಟೆಂಡ್ ಮಾಡಿಸ್ಬೋದಾಗಿತ್ತು, ಅಟೆಂಡ್ ಮಾಡಿಸ್ಲೇ ಇಲ್ಲ. ಕ್ಷಮೆಯನ್ನ ಕೇಳಿಸಿ ಅಂತ ಕ್ಷಮೆಯನ್ನ ಕೇಳಿಸಿ ವಿಷಾದವನ್ನು ವ್ಯಕ್ತಪಡಿಸ್ದಂಗೆ ಮಾಡಿದ್ದಾರೆ. ಮನಸಾರೆ ವಿಷಾದವನ್ನು ವ್ಯಕ್ತಪಡಿಸ್ಲಿಲ್ಲ ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು. ಆದ್ರಿಂದ ಈ ರೀತಿ ಗುಲ್ಬರ್ಗದಲ್ಲಿ ಏನು ಸರ್ವಾಧಿಕಾರ ಇದೆ, ಸಾಕಷ್ಟು ಅತ್ಯಾಚಾರಗಳು ನಡೆದಿದೆ, ಸಾಕಷ್ಟು ಗೂಂಡಾಯಿಸಂ ಮೆರಿತಾ ಇದೆ ಈ ಜಿಲ್ಲೆನಲ್ಲಿ, ಮರಳು ದಂಧೆ ನಡೀತಾ ಇದೆ. ಈ ಅನೇಕ ವಿಷಯಗಳನ್ನ ತೆಗೆದುಕೊಂಡು ಬಹುಶಃ ಪಾಪದ ಕೊಡ ತುಂಬಿದೆ ಅನ್ನಂಗೆ ಕಾಣುತ್ತೆ. ಪ್ರಿಯಾಂಕ್ ಖರ್ಗೆ ಅವರ ಪಾಪದ ಕೊಡ ತುಂಬಿದೆ. ಆದ್ರಿಂದ ನಾವು ಎರಡು ಬಹಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯನ್ನ ಇಟ್ಟು, ಮೂರು ಬಹಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಯನ್ನ ಇಟ್ಕೊಂಡು ನಾಳೆ ದಿವಸ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಒಂದು ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೇವೆ ನಾಳೆ ಹತ್ತುವರೆಗೆ. ಡಿಮ್ಯಾಂಡ್ ಏನು? ಒಂದನೇದು, ಮಾನ್ಯ ಮುಖ್ಯಮಂತ್ರಿಗಳು ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇದ್ರೆ, ಸಂವಿಧಾನದ ಬಗ್ಗೆ ಒಂದು ವಿಶ್ವಾಸ ಇದ್ರೆ, ಪ್ರತಿಪಕ್ಷದ ನಾಯಕರು ಬೇಕು ರಾಜ್ಯಕ್ಕೆ ಅಂತ ಇದ್ರೆ, ಈಗಾಗಲೇ ಹದಿನೆಂಟು ಜನ ಶಾಸಕರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಅದಿರ್ಲಿ. ಜೇವರ್ಗಿನಲ್ಲಿ ನಮ್ಮ ಏನು ಪುರಸಭಾ ಸದಸ್ಯರ ಮತದಾನಕ್ಕೆ ಅವಕಾಶ ಮಾಡಲಿಲ್ಲ, ಪೊಲೀಸರೇ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು. ಈ ರೀತಿ ಪ್ರಜಾಪ್ರಭುತ್ವವನ್ನು ಹತ್ತಿಕ್ಬಿಟ್ಟಿದ್ದಾರೆ ಈ ಜಿಲ್ಲೆನಲ್ಲಿ. ಆದ್ರಿಂದ ಇದೆಲ್ಲದಕ್ಕೂ ಕಾರಣ ಈ ಪ್ರಿಯಾಂಕ್ ಖರ್ಗೆ ಅನ್ನುವಂತ ಸರ್ವಾಧಿಕಾರದ ಪೆಡಂಭೂತ. ಈ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ಕಿತ್ತು ಹಾಕ್ಬೇಕು, ಸಚಿವ ಸಂಪುಟದಿಂದ ಕಿತ್ತು ಹಾಕ್ಬೇಕು. ಎರಡನೇ ಡಿಮ್ಯಾಂಡ್, ಯಾರ ಅವರ ಅಣತಿಯಂತೆ ಪೊಲೀಸ್ ಅಧಿಕಾರಿಗಳು ವರ್ತನೆಯನ್ನ ಮಾಡ್ತಾ ಇದ್ದಾರೆ.
ಅವರು ಮಹೇಶ್ ಮೇಘಣ್ಣನವರಿರ್ಬೋದು, ಶಂಕರ್ ಗೌಡ ಪಾಟೀಲ್ ಅವರಿರ್ಬೋದು, ಚಂದ್ರಶೇಖರ್ ತಿಗಡಿ ಅವರಿರ್ಬೋದು, ಮೊನ್ನೆ ಇನ್ನಿತರ ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತೆ ನಮ್ಮ ಕಾರ್ಯಕರ್ತರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನ ವಾಪಸ್ ಪಡಿಬೇಕು. ಮತ್ತು ಆ, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಏನು ಕಿರುಕುಳವನ್ನ ಕೊಟ್ಟಿದ್ದಾರೆ, ಗೃಹ ಬಂಧನ ಏನೋ ಏನೋ ದಿಗ್ಬಂಧನದಲ್ಲಿ ಇಟ್ಟಿದ್ದಾರೆ, ಇದರ ಸಂಪೂರ್ಣ ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕಿದು. ಯಾ ಎಷ್ಟು ಸುಮಾರು ನನ್ನ ಪ್ರಕಾರ ಹತ್ತಾರು ಫೋನ್ಗಳು ಬಂದಿದೆ ಪ್ರಿಯಾಂಕ ಖರ್ಗೆ ಅವ್ರ ಕಡೆಯಿಂದ. ಪ್ರಿಯಾಂಕ ಇಲ್ಲ ನಾನು ಮಾಡಿಲ್ಲ ಅಂತ ಹೇಳ್ಬೋದೇನೋ ಗೊತ್ತಿಲ್ಲ ನನಗೆ. ನ್ಯಾಯಾಂಗ ತನಿಖೆ ಆಗ್ಬೇಕು. ಈ ಬೇಡಿಕೆಗಳನ್ನ ಇಟ್ಕೊಂಡು ನಾಳೆ ದಿವಸ ನಾವು ಗುಲ್ಬರ್ಗಾ ಜಿಲ್ಲೆಯಿಂದ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿ ಅವರು ಕೂಡ ಅವರ ಅಣತಿ ಅಂತಾನೆ ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರದ ಯಾವುದೇ ಅಧಿಕಾರಿಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡಕ್ ಆಗಕ್ಕೆ ಇಲ್ಲ. ಇಲ್ಲಿ ಏನೇ ಆದ್ರೂ ಕೂಡ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದೇ ಆಗೋದು. ಈ ರೀತಿ ಗೂಂಡಾವರ್ತನೆ ಏನಿದೆ, ಈ ರೀತಿ ಸರ್ವಾಧಿಕಾರ ಸರ್ವಾಧಿಕಾರಿ ಧೋರಣೆ ಏನಿದೆ, ಇದು ಖಂಡಿತ ಪ್ರಜಾಪ್ರಭುತ್ವಕ್ಕೆ ಶೋಭೆಯಲ್ಲ. ಇನ್ನೂ ಒಂದು ಮಾತು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಅವರ ಪೂಜ್ಯ ತಂದೆಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಇದು ಶೋಭೆ ತರೋದಿಲ್ಲ. ಈ ತರ ನಡೆಸ್ಕೊಳ್ಳದ ಐದಾರು ಗಂಟೆ ದಿಗ್ಬಂಧನದಲ್ಲಿಡದ ಪ್ರತಿಪಕ್ಷ ನಾಯಕರನ್ನ ಏನ್ ತಪ್ಪು ಮಾಡಿದ್ರು? ನೀವು ವಿಷಸರ್ಪ ಅಂತ ಕರೀಲಿಲ್ವಾ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ? ಆದ್ರಿಂದ ಈ ಬೇಡಿಕೆಗಳನ್ನ ಇಟ್ಕೊಂಡು ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ, ಶ್ರೀಯುತ ವಿಜೇಂದ್ರ ಅವರು, ಆರ್ ಅಶೋಕ್ ಅವರು ಬರ್ತಾರೆ, ನಮ್ಮ ಗೋವಿಂದ್ ಕಾರಜೋಳ ಅವರು ಬರ್ತಾರೆ, ಸಿ ಟಿ ರವಿ ಅವರು ಬರ್ತಾರೆ, ಇನ್ನು ಹತ್ತಾರು ಜನ ಶಾಸಕರು ಕೂಡ ನಾಳೆ ಬರ್ತಾರೆ. ನಾವು ಈ ಬೇಡಿಕೆಗಳನ್ನು ಈಡೇರೋವರೆಗೂ ಸಚಿವ ಸ್ಥಾ ಸಚಿವ ಸಂಪುಟದಿಂದ ಅವರನ್ನ ಕಿತ್ತಾಕುವವರೆಗೆ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ. ಅಂಬರಾಯ ಅಂಬರಾಯ ಅಷ್ಟಗಿ ಮತ್ತು ಶಿವು ಅಷ್ಟಗಿ ಅವ್ರಿಗೇನು ಇಷ್ಟೊಂದು ಕಿರುಕುಳವನ್ನು ಓಡಾಡಿಸಿ ಹೊಡೆದಿದ್ದಾರೆ.
ಈ ತರ ಅನೇಕ ಪ್ರಕರಣಗಳು, ಹತ್ಯೆಗಳಾಗಿದ್ದಾವೆ because of Priyanka Kharge. ಅವು ಯಾವೂನು ಕೂಡ ಸ್ವತಂತ್ರವಾಗಿ ತನಿಖೆಗಳಾಗಿ ತೀರ್ಪುಗಳು ಹೊರಗಡೆ ಹೊರಗಡೆ ಬರ್ತಾ ಇಲ್ಲ. ಆದ್ರಿಂದ ಅಹಂಕಾರ ಸೊಕ್ಕಿನಿಂದ ಮೆರಿತಾ ಇದ್ದಾರೆ. ಬಹುಶಃ ಪಾಪದ ಕೊಡ ತುಂಬಿದೆ ಅನ್ನಂಗೆ ಕಾಣುತ್ತೆ. ಆದ್ರಿಂದ ಈ ಒಂದು ಸಚಿವ ಸ್ಥಾನ, ಸಚಿವ ಸಂಪುಟದಿಂದ ಅವ್ರನ್ನ ಕಿತ್ತಾಕಬೇಕು. ಮತ್ತು ಪೊಲೀಸ್ ಅಧಿಕಾರಿಗಳು ಯಾರು ಅವರ ಅಣತಿಯಂತೆ ಕೆಲಸವನ್ನ ಮಾಡಿದ್ದಾರೆ, ಸೈವನ್ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ರೀ, ಪ್ರತಿಪಕ್ಷ ನಾಯಕ, ಶಾಡೋ ಚೀಫ್ ಮಿನಿಸ್ಟರ್, ಅವ್ರಿಗೆ ಈ ತರ ನಡೆಸ್ಕೊಳ್ಳೋದು, ಒಬ್ಬ ದಲಿತ ನಾಯಕನನ್ನ ಈ ತರ ಆ, ಕಿರುಕುಳ ಕೊಟ್ಟಿರ್ತಕ್ಕಂಥದ್ದು, ಇದಕ್ಕೆ ನಾವು ಗೌರವ. ನಿನ್ನೆ ಬೆಂಗಳೂರಿನಲ್ಲಿ ರಾಜ್ಯಪಾಲರಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸಿದ್ದೇವೆ. ಮತ್ತು ಅವರ ಹಿಂದೆ ಯಾರು ಅನೇಕರು ಕೆಲಸ ಕೆಲಸ ಮಾಡ್ತಿದ್ದಾರೆ ಅವ್ರ ಅಣತಿಯಂತೆ, ಅವರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ. ಪಾಪ ಅನ್ಸುತ್ತೆ, ಅವರ ಅವರನ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರ ಹಿಂದೆ ಯಾವ ರೀತಿ ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ ನಾನು ಕಳಕಳಿಯಿಂದ, ದಾರಿ ತಪ್ಪಬೇಡಿ ನೀವು, ಸ್ವಲ್ಪ ದಿವಸ ನಡೆಯುತ್ತೆ, ನಿಮ್ಮ ಮುಂದಿನ ಜೀವನಕ್ಕೆ ತೊಂದರೆ ಮಾಡ್ಕೋಬೇಡಿ ಅಂತ ಹೇಳಿ ಅವ್ರ ಹಿಂದೆ ಅವ್ರ ಮಾತುಗಳನ್ನು ಕೇಳ್ಕೊಂಡು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ. ನೀವು ಅವರೇ ಶಾಶ್ವತವಾಗಿ ಮಳೆ ಹೊಡ್ಕೊಂಡು ವಿಧಾನಸೌಧದಲ್ಲಿ ಇರ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಏನಾದ್ರು ಅವ್ರ ಹಿಂದಿರ್ತಕ್ಕಂಥ ಚೇಲಾಗಳಿದ್ರೆ ಇದು ಒಳ್ಳೇದಲ್ಲ. ಅದೇ ವಿಧಾನಸೌಧದಲ್ಲಿ ಅದೇ ಸಚಿವ ಸಚಿವನ ಸ್ಥಾನದಲ್ಲಿ ಮಳೆ ಹೊಡ್ಕೊಂಡು ಸಾಯೋವರೆಗೂ ಇರ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಏನಾದ್ರು ಅವ್ರು ಇದ್ರೆ ಅದು ದಡ್ಡತನ ಆಗತ್ತೆ. ಆದ್ರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ, ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ. ಇನ್ನೂ ಹೆಚ್ಚಿನದಾಗಿ ಆ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲೂ ವಿನಂತಿಯನ್ನ ಮಾಡ್ತೇನೆ, ಕೂಡಲೇ ಅವರನ್ನ ಸಚಿವ ಸಂಪುಟ ಸ್ಥಾನದಿಂದ ಕಿತ್ತಾಕ್ಬೇಕು ಅಂತ.